ಹರಿ ಓಂ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ತೇ ನಮೋ ನಮಃ. ಎಲ್ಲ ಸದ್ಭಕ್ತರೇ, ತ್ರಿಶೂಲಂ ಎಂಬ ಈ ಒಂದು ಯೂಟ್ಯೂಬ್ ಚಾನಲ್ ಮುಖೇನ ಎಲ್ಲ ಭಕ್ತರಿಗೆ, ಎಲ್ಲ ದೈವಶಕ್ತಿ ಇರತಕ್ಕಂಥವರೆಲ್ಲರಿಗೂ ಒಂದು ಸಂದೇಶವನ್ನು ಕೊಡಬೇಕು ಅಂತ ಈ ತ್ರಿಶೂಲಂ ಎಂಬ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿ ಜನಗಳಿಗೆ ತಲುಪಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ವಿಶೇಷವಾಗಿ ಹಲವಾರು ಜನ ನನ್ನಲ್ಲಿ ಬಂದು ಕೇಳಿದ್ರು, ಗುರುಗಳೇ, ಜಾತಕದಲ್ಲಿ ಅಪಮೃತ್ಯು, ಕಂಟಕಗಳು, ಗಂಡಾಂತರಗಳು, ಆಕಸ್ಮಿಕವಾಗಿ ಆಗುವ ಮರಣಗಳು, ಹೃದಯ ಸಂಬಂಧಿತ ಕಾಯಿಲೆಗಳು, ಒತ್ತಡಗಳು, ನಮ್ಮ ತೇಜಸ್ಸನ್ನು ಅಭಿವೃದ್ಧಿ ಮಾಡಿಕೊಳ್ತಕ್ಕಂಥದ್ದು ಇವೆಲ್ಲ ಯಾವ ರೀತಿ ಅಂತ ಕೇಳಿದಾಗ, ಇಂದು ಇದಕ್ಕೆ ಒಂದು ತಕ್ಕ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಮಂತ್ರವನ್ನು ನಿಮ್ಮೆಲ್ಲರಿಗೂ ನಾನು ಹೇಳ್ಕೊಡ್ತಾ ಇದ್ದೇನೆ. ಈ ಒಂದು ಮಂತ್ರ ಹೇಳುವ ಮುಂಚೆ ನಾವು ನಿತ್ಯ ಸ್ನಾನಾದಿಗಳನ್ನು ಮಾಡಿಕೊಂಡು, ಪಂಚಶೈಲಿಯನ್ನು ಧಾರಣ ಮಾಡಿಕೊಂಡು, ಪೂರ್ವಾಭಿಮುಖಕ್ಕೆ ಕೂತ್ಕೊಂಡು, ಇಲ್ಲ ನಿಮ್ಮ ನಿಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಕುಳಿತುಕೊಂಡು ಮಾಡ್ತಕ್ಕಂಥದ್ದು ಭಾಳ ವಿಶೇಷ. ನಾನು ಹೇಳ್ದ ಹಾಗೆ ಯಾವುದೇ ರೀತಿಯ ಅಪಮೃತ್ಯು ಇರ್ಬೋದು, ಕಂಟಕ, ಗಂಡಾಂತರಗಳು ಇವೆಲ್ಲವೂ ಸಹ ಪರಿಹಾರ ಆಗ್ತಕ್ಕಂಥದ್ದು, ಒಳ್ಳೆ ನಮ್ಮ ಶರೀರಕ್ಕೆ ತೇಜಸ್ಸು ಕೊಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಎಲ್ಲರೂ ಗನ ಗಮನವಿಟ್ಟು ಕೇಳಿಸ್ಕೊಳ್ಳಿ ಈ ಒಂದು ಮಂತ್ರವನ್ನು. ಪ್ರತಿನಿತ್ಯ ನಲವತ್ತ ಎಂಟು ಬಾರಿ ಮಂತ್ರವನ್ನು ಪಠನೆ ಮಾಡಿದ್ದೇ ಆದಲ್ಲಿ ನಿಮ್ಮ ಶಾರೀರಕ್ಕೆ ಯಾವುದೇ ರೀತಿ ರೋಗ ರುಜಿನಗಳು ಬರುವುದಿಲ್ಲ, ಹಾಗೂ ಮಾನಸಿಕವಾಗಿ ಒಂದು ನೆಮ್ಮದಿ ಸಿಗ್ತಕ್ಕಂಥದ್ದು, ಆಯುಷು ಅಭಿವೃದ್ಧಿ ಆಗ್ತಕ್ಕಂಥದ್ದು. ಯಾವುದೇ ಜಾತಕದಲ್ಲಿ ಯಾವುದಾದ್ರು ಚಿಕ್ಕ ಪುಟ್ಟ ಗಂಡಾಂತರಗಳಿದ್ದರೂ ಆ ಪಾರ್ವತಿ ಪರಮೇಶ್ವರ ರುದ್ರದೇವರು ಮಹಾಮೃತ್ಯುಂಜಯ ಯಾವುದನ್ನು ಕೊಡುವುದಿಲ್ಲ. ಪ್ರತಿಯೊಬ್ಬರೂ ಈ ಮಂತ್ರವನ್ನು ಪ್ರತಿನಿತ್ಯ ಹೇಳ್ಕೊಬೇಕು. ಓಂ ಶಿವ ಪದವಿ ವಿದ್ಮಹೆ ಸೌಂದರ್ಯ ರೂಪಿ ಧೀಮಹಿ ತನ್ನೋ ಮೋಹಿನಿ ಪ್ರಚೋದಯಾತ್. ಮತ್ತೊಮ್ಮೆ ಹೇಳ್ತೀನಿ, ಓಂ ಶಿವ ಪದವಿ ವಿದ್ಮಹೆ ಸೌಂದರ್ಯ ರೂಪಿ ಧೀಮಹಿ ತನ್ನೋ ಮೋಹಿನಿ ಪ್ರಚೋದಯಾತ್. ಈ ಮಂತ್ರವನ್ನು ಪ್ರತಿನಿತ್ಯ ನಲವತ್ತ ಎಂಟು ಬಾರಿ ಪಠನೆಯನ್ನು ಮಾಡಿ.
ಒಳ್ಳೆಯ ಆರೋಗ್ಯ, ದೀರ್ಘವಾಗಿರತಕ್ಕಂಥ ಆಯುಷ್ಯು, ಒಳ್ಳೆಯ ತೇಜಸ್ಸನ್ನು ತಗೊಳ್ತಕ್ಕಂಥದ್ದು ಬಹಳ ವಿಶೇಷ. ಇದೇ ರೀತಿ ದೈವಿಕ, ಧಾರ್ಮಿಕ ಹಾಗೂ ಮಂತ್ರದ ತಾಂತ್ರಿಕ ಇವೆಲ್ಲವನ್ನು ಈ ಒಂದು ತ್ರಿಶೂಲಂ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮಗೆಲ್ಲರಿಗೂ ತಲುಪಿಸುವ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಈ ಒಂದು ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ನಿಮ್ಮ ಸ್ನೇಹಿತರುಗಳಿಗೆ ಒಂದು ಶೇರ್ ಮಾಡುವ ಮುಖೇನ ತ್ರಿಶೂಲಂ ದೈವ ಕಾರ್ಯಕ್ಕೆ ಪ್ರೋತ್ಸಾಹವನ್ನು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.